ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಟಾಮ್ ಅಂಡ್ ಜೆರಿ ಕಾರ್ಟೂನ್ ಶೋವನ್ನ ಇಷ್ಟಪಡದವರು ಬಹುಶಃ ಯಾರೂ ಇಲ್ಲ ಅನ್ಸುತ್ತೆ. ಇದು ಬಹುತೇಕ ನಮ್ಮೆಲ್ಲರ ಬಾಲ್ಯದ ಒಂದು ಸುಂದರ ಸವಿ ನೆನಪುಗಳಲ್ಲೊಂದು. ಟಾಮ್ ಅಂಡ್ ಜೆರಿ ಶೋ ನೋಡಲು ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಅದನ್ನ ಯಾವ ವಯಸ್ಸಿನವರು ಕೂಡ ಎಷ್ಟೇ ಸಲ ನೋಡಿದ್ರೂ ಸಹ ಬೇಜಾರಾಗೋದಿಲ್ಲ. ಆ ಬೆಕ್ಕು ಇಲಿಗಳ ನಡುವೆ ನಡೆಯುವ ಜಗಳ, ಚೇಸಿಂಗ್, ರಗಳೆ, ಕಿತ್ತಾಟ ಇದೆಲ್ಲ ನೋಡಲು ತುಂಬಾನೇ ಮಜಾ. ಇಂದಿಗೂ ಸಹ ಇವು ಮನಸ್ಸಿಗೆ ಉಲ್ಲಾಸ ಕೊಡುತ್ತವೆ. ಎಷ್ಟೇ ಬೇಸರವಿರಲಿ, ಒತ್ತಡವಿರಲಿ, ಈ ಶೋ ನೋಡಲು ಕುಳಿತರೆ ಸಾಕು, ಅದೆಲ್ಲ ನಮ್ಮಿಂದ ತಾತ್ಕಾಲಿಕವಾಗಿ ಆದರೂ ದೂರವಾಗುತ್ತದೆ. ಈ ಕಾರ್ಟೂನ್ ಅನ್ನ ನಿಮ್ಮಲ್ಲಿ ಬಹುತೇಕರು ನೋಡಿಯೇ ಇರ್ತೀರಿ. ಟಾಮ್ ಅಂಡ್ ಜೆರಿ ಕಾರ್ಟೂನ್ 40 ಹಾಗೂ 50ರ ದಶಕದಲ್ಲಿ ಸಖತ್ ಪಾಪ್ಯುಲರ್ ಆಗಿತ್ತು. ಭಾರತದಲ್ಲಿ ಇಸವಿ 2000ದ ಸಮಯದಿಂದಲೂ ಸಹ ಇದು ಪ್ರಸಿದ್ಧಿ ಪಡೆಯುತ್ತದೆ. ಈ ಶೋ ಬಗ್ಗೆ ನೀವೆಲ್ಲ ತಿಳಿಯಲೇಬೇಕಾದ, ನಿಮಗೆ ಗೊತ್ತಿರದ ಅನೇಕ ಸಂಗತಿಗಳಿವೆ. ಅವುಗಳ ಬಗ್ಗೆ ಒಂದೊಂದಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಆಸಕ್ತಿಕರವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ. ಮೊದಲೇ ಎದ್ದು ಈ ಶೋನ ಸೃಷ್ಟಿಕರ್ತರಾದ ಹನ್ನಾ ಹಾಗೂ ಬಾರ್ಬೆರಾ ಅವರ ಬಗ್ಗೆ ಹೇಳಬೇಕು. ಇವರದ್ದೇ ಆದ ಹನ್ನಾ ಅಂಡ್ ಬಾರ್ಬೆರಾ ಎಂಬ ಪ್ರೊಡಕ್ಷನ್ ಇತ್ತು. ಈ ಮೂಲಕ ಇವರು ಜಗತ್ತಿಗೆ ಅತ್ಯುತ್ತಮವಾದ ಹಾಗೂ ಲೋಕ ಪ್ರಸಿದ್ಧವಾದ ಎಷ್ಟೋ ಮನರಂಜನೀಯ ಕಾರ್ಟೂನ್ ಶೋಗಳನ್ನ ಧಾರಾಳವಾಗಿ ಕೊಟ್ಟರು. ಅವುಗಳಲ್ಲಿ Scooby Doo, the Smurfs, Top Cat, Yogi Bear, the Flintstone Family ಮೊದಲಾದವನ್ನ ನಾವಿಲ್ಲಿ ಉಲ್ಲೇಖಿಸಬಹುದು. ಇವರಿಂದ ಸೃಷ್ಟಿಯಾದ ಟಾಮ್ ಅಂಡ್ ಜೆರಿ ಮೊದಲ ಬಾರಿಗೆ ಅಧಿಕೃತವಾಗಿ ತಲೆ ಎತ್ತಿದ್ದು 1940ರಲ್ಲಿ. ಇದರ ಜನಕರಾದ ಜೋಸೆಫ್ ಬಾರ್ಬೆರಾ ಹಾಗೂ ವಿಲಿಯಂ ಹನ್ನಾ ಇಬ್ಬರೂ ಸಹ ಅಂದಿನ ವಿಶ್ವವಿಖ್ಯಾತ ಸಂಸ್ಥೆಯಾದ ಎಂಜಿಎಂ ಸ್ಟುಡಿಯೋದ ಮುಖ್ಯ ಭಾಗವಾಗಿದ್ದರು. ಇದರ ನಿರ್ಮಾಪಕರಾದ ಇವರು ಜನರಿಗೆ ಇಷ್ಟವಾಗುವಂತಹ ಮನರಂಜನೆಯ ಚಿತ್ರಗಳನ್ನ ಹೊರತರಲು ನಿರ್ಧರಿಸಿದ್ರು. ಜೋಸೆಫ್ ಬಾರ್ಬೆರಾ ಒಬ್ಬ ಉತ್ತಮ ಕತೆಗಾರರಾಗಿದ್ರು. ಅವರ ಕಲ್ಪನೆಯಲ್ಲಿ ಒಂದು ಬೆಕ್ಕು ಹಾಗೂ ಇಲಿಯ ಪಾತ್ರಗಳನ್ನೊಳಗೊಂಡ ಕಾರ್ಟೂನ್ ಅನ್ನ ಹೊರತರುವ ಆಶಯ ಅವರಿಗಿತ್ತು. ಇವತ್ತು ಟಾಮ್ ಅಂಡ್ ಜೆರಿ ಎಂದು ವರ್ಲ್ಡ್ ಫೇಮಸ್ ಆಗಿರುವ ಈ ಶೋಗೆ ಈ ಮುಂಚೆ ಇದ್ದ ಹೆಸರು ಜಾಸ್ಪರ್ ಅಂಡ್ ಜಿಂಕ್ಸ್ ಎಂದು. ಆದರೆ ಈ ಹೆಸರೇಕು ವಿಲಿಯಂ ಹನ್ನಾರಿಗೆ ಹಿಡಿಸದ ಕಾರಣ ಮುಂದೆ ಅದು ಟಾಮ್ ಅಂಡ್ ಜೆರಿ ಎಂದು ಮರುನಾಮಕರಣವಾಯಿತು. 80 ವರ್ಷಗಳ ಟೆಲಿವಿಷನ್ ಇತಿಹಾಸ ಇರುವ ಈ ಶೋನ ಮೊದಲ ಎಪಿಸೋಡ್ನ ಹೆಸರು ಪುಷ್ ಗೆಟ್ಸ್ the boat ಎಂದು. ಇದು ಮೊದಲ ಸಲ ಟೆಕ್ನಿಕಲ್ ಅಥವಾ ಈಸ್ಟ್ಮನ್ ಕಲರ್ನಲ್ಲಿ 1940ರಲ್ಲಿ ಏರಾಗಿತ್ತು. ಇದುವರೆಗೂ ಟಾಮ್ ಅಂಡ್ ಜೆರಿ ಎನಿಮೇಷನ್ ವಲಯದಲ್ಲಿ ಅಸಂಖ್ಯಾತ ಪ್ರತಿಷ್ಠಿತ ಪ್ರಶಸ್ತಿಗಳನ್ನ ತನ್ನದಾಗಿಸಿಕೊಂಡಿದೆ. ಅಕಾಡೆಮಿ ಅವಾರ್ಡ್ಗಳ ಸಂಗ್ರಹದ ಗುಚ್ಛವೇ ಅದರ ಬಳಿ ಇದೆ. ಬೆಸ್ಟ್ ಎನಿಮೇಟೆಡ್ ಶಾರ್ಟ್ ಫಿಲ್ಮ್ ಕೆಟಗರಿಯಲ್ಲಿ ಇದು ಈವರೆಗೂ 7 ಆಸ್ಕರ್ಗಳನ್ನ ಗೆದ್ದಿದೆ. ಈ ಒಂದು ದಾಖಲೆಯನ್ನ ಇಂದಿಗೂ ಸಹ ಯಾವುದೇ ಇತರೆ ಕಾರ್ಟೂನ್ ಕೂಡ ಮುರಿದಿಲ್ಲ.
ಇದು ಬಹುವಾಗಿ ಅಥವಾ ಪಾಕ್ಷಿಕವಾಗಿ ಆದರೂ ಮೂಕಿ ಚಿತ್ರವಾಗಿದ್ದರೂ ಇದರಲ್ಲಿ ಬರುವ ಒಂದಷ್ಟು ಪಾತ್ರಗಳಿಗೆ ಹಿನ್ನೆಲೆ ಧ್ವನಿಯೂ ಸಹ ಇತ್ತು. ಕಾಲಾನುಕ್ರಮದಲ್ಲಿ ಈ ಶೋಗೆ ವಿವಿಧ ಜನ ವಾಯ್ಸ್ ಕಲಾವಿದರು ಧ್ವನಿ ನೀಡಿದ್ದಾರೆ. William Hanna, Mel Blanc, June Foray ಮತ್ತು ಫ್ರಾಂಕ್ ವೆಲ್ಕರ್ ಮೊದಲಾದವರು ಈ ಶೋಗೆ ಧ್ವನಿ ನೀಡಿದ್ದಾರೆ. ಈ ಪ್ರತಿಯೊಬ್ಬರೂ ಕೂಡ ತಮ್ಮ ವಿಶಿಷ್ಟ ಧ್ವನಿಯಿಂದ ಈ ಶೋಗೆ ಮೆರುಗು ಹೆಚ್ಚಿಸಿ ನಮ್ಮನ್ನ ರಂಜಿಸಿದ್ದಾರೆ. ಅದರಲ್ಲೂ ಮೇಲ್ ಬ್ಲ್ಯಾಂಕ್ ಇಲ್ಲಿ ವಿಶೇಷವಾಗಿ ಉಲ್ಲೇಖಿಸಲ್ಪಡುವ ವ್ಯಕ್ತಿ. ಈತನನ್ನ 1000 ಧ್ವನಿಗಳ ವ್ಯಕ್ತಿ ಎಂದೇ ಕರೆಯಲಾಗ್ತಾ ಇತ್ತು. ಈತ ಟಾಮ್ ಅಂಡ್ ಜೆರಿ ಶೋಗೆ 2 ದಶಕಗಳಿಗೂ ಹೆಚ್ಚು ಕಾಲ ಧ್ವನಿ ನೀಡಿದ್ದಾನೆ. ಇದೊಂದೇ ಅಲ್ಲ, Daffy Duck, Bugs Bunny, Sylvester, Tweety Bird, Coyote, Road Runner, Flintstones Family, Rooster, Woody Woodpecker, Goofy, Porky Pig ಮೊದಲಾದ ಕಾರ್ಟೂನ್ ಪಾತ್ರಗಳಿಗೆ ಮೇಲ್ ಬ್ಲ್ಯಾಂಕ್ ಧ್ವನಿ ನೀಡಿದ್ದಾರೆ. ಇವರಿದ್ದ ಕಾಲವನ್ನ ಅಮೆರಿಕದ ಕಾರ್ಟೂನ್ ಹಾಗೂ ರೇಡಿಯೋದ ಸುವರ್ಣ ಯುಗ ಎಂದೇ ಕರೆಯಲಾಗ್ತಾ ಇತ್ತು. ಟಾಮ್ ಅಂಡ್ ಜೆರಿಯ ವಿಶೇಷತೆ ಏನಂದ್ರೆ, ಎರಡು ಪಾತ್ರಗಳು ಸಹ ಯಾವುದೇ ಧ್ವನಿ ಇಲ್ಲದೆ ನಮ್ಮನ್ನ ಬಿದ್ದು ಬಿದ್ದು ನಗುವಂತೆ ಮಾಡಿದ್ದವು. ಟಾಮ್ ಅಂಡ್ ಜೆರಿಯು ಕಾರ್ಟೂನ್ ಮಾತ್ರವಲ್ಲದೆ ಸಿನಿಮಾ ಹಾಗೂ ಇತರೆ ಶೋಗಳಲ್ಲಿಯೂ ಸಹ ಟೆಲಿಕಾಸ್ಟ್ ಆಗಿದ್ದುಂಟು. ಇದು Sherlock Holmes, the Wizard of Oz, Willy Wonka ಮುಂತಾದ ಶೋಗಳಲ್ಲಿಯೂ ಪ್ರಸಾರವಾಗಿದೆ. ಟಾಮ್ ಅಂಡ್ ಜೆರಿ ಅಂದ್ರೆ ಅವೆರಡೂ ಸಹ ಎಂದಿಗೂ ಸೇರದ ಬದ್ಧ ವೈರಿಗಳೆಂದು ನಿಮಗೆ ಗೊತ್ತು. ಆದರೆ ಕೆಲವು ಎಪಿಸೋಡ್ಗಳಲ್ಲಿ ಅವೆರಡರ ನಡುವಿನ ಸ್ನೇಹ ಹಾಗೂ ಆತ್ಮೀಯತೆಯ ಬಗ್ಗೆಯೂ ಸಹ ಮನಮುಟ್ಟುವ ಹಾಗೆ ತೋರಿಸಲಾಗಿದೆ. ಟಾಮ್ ಅಂಡ್ ಜೆರಿಯು ಇಷ್ಟು ಕಾಲವೂ ಸಹ ನಮ್ಮನ್ನ ಬಿಡದೆ ರಂಜಿಸಿದ್ದರೂ ಸಹ ಅದರಲ್ಲಿ ತೋರಿಸಿದ ಕೆಲ ಸೀನ್ಗಳು ಹಿಂಸಾತ್ಮಕ ಎಂಬ ಆರೋಪ ಹೊತ್ತಿರುವುದೂ ಸಹ ಅಷ್ಟೇ ನಿಜ. ಇದನ್ನ ಹೆಚ್ಚಾಗಿ ಮಕ್ಕಳು ಹಾಗೂ ಅಪ್ರಾಪ್ತರೇ ನೋಡುತ್ತಿರೋದ್ರಿಂದ ಬೆಕ್ಕು ಹಾಗೂ ಇಲಿಯ ನಡುವೆ ನಡೆಯುತ್ತಿದ್ದ ಹೊಡೆದಾಟ, ಹಿಂಸೆ, ಜಗಳ ಇವು ಅವರ ಮೇಲೆ ದುಷ್ಪರಿಣಾಮ ಬೀರುತ್ತಿವೆ ಎಂದು ಸಹ ಇದರ ವಿರುದ್ಧ ಒಂದಷ್ಟು ಜನ ಆರೋಪ ಮಾಡಿದ್ದುಂಟು. ಈ ಶೋ ತಾನು ಹೆಚ್ಚು ಜನಪ್ರಿಯತೆ ಪಡೆದಂತೆಲ್ಲ ಇತರೆ ಜಾಗತಿಕ ವ್ಯಾಪಾರ ವಹಿವಾಟಿಗೂ ಸಹ ಇದು ಪುಷ್ಟಿ ನೀಡಿತ್ತು. ಅಂದರೆ ಉದಾಹರಣೆಗೆ ಆಟಿಕೆಗಳು, ಕ್ಲೋತಿಂಗ್ ಹಾಗೂ ವಿಡಿಯೋ ಗೇಮ್ಗಳು ಸಹ ಇವುಗಳ ಹೆಸರಿನಲ್ಲಿ ಅಭಿವೃದ್ಧಿಯಾದವು. ಈ ಶೋ ಜಗತ್ತಿನಾದ್ಯಂತ ಹಿರಿಯರು, ಕಿರಿಯರು, ಮಧ್ಯವಯಸ್ಕರು, ತೃತೀಯ ಲಿಂಗಿಗಳು, ಸ್ತ್ರೀಯರು, ಮಕ್ಕಳು, ಪುರುಷರೆನ್ನದೇ ಎಲ್ಲರನ್ನ ಒಂದಾಗಿ ಬೆಸೆದ, ಅವರೆಲ್ಲರನ್ನ ಮನರಂಜಿಸಿದ ಏಕೈಕ ಯಶಸ್ವಿ ಶೋ ಎನ್ನಬಹುದು. ಟಾಮ್ ಅಂಡ್ ಜೆರಿಯು ದೇಶ, ಭಾಷೆ, ಸಂಸ್ಕೃತಿಗಳ ಆಚೆ ಬೆಳೆದ ಅನಿಮೇಷನ್ ಶೋ. ಇದೆಲ್ಲ ಕೇವಲ ಮನರಂಜನೆಗೆ ಆದರೂ ಈ ಶೋನಲ್ಲಿ ಸ್ನೇಹ ಸಂಬಂಧದ, ಪ್ರೀತಿಯ, ಮಾನವ ಸಂಬಂಧದ ಬಗ್ಗೆ ಉತ್ತಮ ಸಂದೇಶವೂ ಸಹ ಇತ್ತು. ಇದು ಮಕ್ಕಳಿಗೆ ಮಾತ್ರವಲ್ಲದೆ ಎಷ್ಟೋ ಸಲ ದೊಡ್ಡವರಿಗೂ ಸಹ ಒಂದು ರೀತಿಯಲ್ಲಿ ಸಾಮಾಜಿಕ ಸಂದೇಶ ಸಾರಿದ ಶೋ.
ಇದರ ಜನಪ್ರಿಯತೆಯಿಂದಾಗಿ ಇದು ಹಾಲಿವುಡ್ನ ವಾಕ್ ಆಫ್ the ಫ್ರೇಮ್ಗೂ ಸಹ ಆಯ್ಕೆಯಾಗಿ ಟ್ರಿಬ್ಯೂಟ್ ಪಡೆದಿದೆ. ಈ ಶೋದ ಥೀಮ್ ಮ್ಯೂಸಿಕ್ ಜಾಗತಿಕವಾಗಿ ಮೆಚ್ಚುಗೆ ಪಡೆದಿತ್ತು. ಇದನ್ನ ಸ್ಕ್ಯಾಟ್ ಬ್ರಾಡ್ಲೆ ಎಂಬುವವರು ಕಂಪೋಸ್ ಮಾಡಿದ್ದರು. ಟಾಮ್ ಅಂಡ್ ಜೆರ್ರಿ ಆರಂಭದಲ್ಲಿ ಅಮೆರಿಕನ್ ಇಂಗ್ಲಿಷ್ನಲ್ಲಿ ಬಂದರೂ ಸಹ ಮುಂದೆ ಜಗತ್ತಿನ ನೂರಾರು ಭಾಷೆಗಳಿಗೆ ಇದು ಡಬ್ ಆಗುತ್ತದೆ. ಇದರಿಂದಾಗಿ ಜಗತ್ತಿನ ಅನೇಕರು ಈ ಶೋ ನೋಡಿ ಮಾರು ಹೋಗಿದ್ದಾರೆ. ಈ ಶೋಗೆ ಇವತ್ತು ಜಗತ್ತಿನ ಎಷ್ಟೋ ದೇಶಗಳಲ್ಲಿ ವೀಕ್ಷಕರು ಹಾಗೂ ಅಭಿಮಾನಿಗಳಿದ್ದಾರೆ. ಪ್ರಮುಖ ಶೋಗಳಾದ the Simpsons, robot ಚಿಕನ್ಗಳಲ್ಲೂ ಸಹ ಟಾಮ್ ಅಂಡ್ ಜೆರ್ರಿ ಕೇಮಿಯೋ ಪ್ರಸಾರವಾಗಿದೆ. ಈ ಶೋ ತನ್ನದೇ ಆದ ಸ್ವಂತ ಕಾಮಿಕ್ ಬುಕ್ ಸರಣಿ ಹೊಂದಿದೆ. ಇವತ್ತು ಇದರ ಲಕ್ಷಾಂತರ ಕಾಮಿಕ್ಗಳು ಎಲ್ಲಾ ಕಡೆ ಬಿಕರಿಯಾಗುತ್ತದೆ. ಟಾಮ್ ಅಂಡ್ ಜೆರ್ರಿ ಈ 8 ದಶಕಗಳ ಸುದೀರ್ಘ ಪಯಣದಲ್ಲಿ ಕೋಟ್ಯಂತರ ಜನರ ಹಾಗೂ ಹಲವು ಪೀಳಿಗೆಗಳ ಹೃದಯದಲ್ಲಿ ಗೆಲ್ಲುತ್ತಾ ಬಂದಿರುವ ಶೋ. ಇದಕ್ಕೆ ಅಕ್ಷರಶಃ ದ್ವೇಷಿಗಳೇ ಇಲ್ಲವೆನಿಸುವಷ್ಟು ಇದು ಜನಪ್ರಿಯವಾಗಿದೆ. ಇದರ ಟಾಮ್ ಎಂಬ ಹೆಸರು 1823ರ ಬ್ರಿಟಿಷ್ ಕೃತಿಯಾದ ಲೈಫ್ ಇನ್ ಲಂಡನ್ ಅಥವಾ The Adventures of Jerry Hawthorne and His Elegant Friend Quaternion Tom ಇದರಿಂದ ಪಡೆದುಕೊಂಡದ್ದಾಗಿದೆ. ಇದಕ್ಕೂ ಮುನ್ನ ಟಾಮ್ ಬೆಕ್ಕನ್ನ ಜೆಸ್ಪರ್ ಎಂದು ಕರೆಯಲಾಗ್ತಾ ಇತ್ತು. ಈ ಬದಲಾದ ಹೆಸರುಗಳನ್ನ ಇಡುವ ಮೊದಲು ಅವುಗಳಿಗೆ ಬೇರೊಂದು ಶಾಶ್ವತ ಹಾಗೂ ಜನರೆಲ್ಲ ಕರೆಯಲು ಇಷ್ಟಪಡುವಂತಹ ಹೆಸರು ಸೂಚಿಸುವಂತೆ ಒಂದು ಸಭೆ ಅಥವಾ ಸಾರ್ವಜನಿಕ ಸ್ಪರ್ಧೆಯನ್ನೇ 1939ರಿಂದ 40ರಲ್ಲಿ ಆಯೋಜಿಸಿದ್ರು. ಅಂದಿನ ಎನಿಮೇಟರ್ಗಳಲ್ಲಿ ಒಬ್ಬರಾಗಿದ್ದ ಜಾನ್ ಕಾರ್ ಎಂಬ ವ್ಯಕ್ತಿ ಟಾಮ್ ಅಂಡ್ ಜೆರ್ರಿ ಎಂಬ ಹೆಸರನ್ನ ಸೂಚಿಸಿ ಆ ಸ್ಪರ್ಧೆಯ ವಿಜೇತನಾಗಿದ್ದ. ಅದಕ್ಕೆ ಆತನಿಗೆ ಆವತ್ತಿನ ಕಾಲಕ್ಕೆ ಸಿಕ್ಕ ಅವಾರ್ಡ್ ಅಥವಾ ಬಕ್ಷಿಸೆಂದರೆ ಅದು $50. ಈ ಐಕಾನಿಕ್ ಹೆಸರು ಸೂಚಿಸಿದ ಈ ಮಹಾನುಭಾವ, ಈತ ಸೂಚಿಸಿದ ಆ ಹೆಸರುಗಳು ಇಂದಿಗೂ ನಮ್ಮ ಬಾಯಲ್ಲಿ ಹರಿದಾಡ್ತಿವೆ. ಅದಕ್ಕಾಗಿ ಈತನಿಗೊಂದು ಕೃತಜ್ಞತೆ ಸಲ್ಲಿಸೋಣ. ಅವೆರಡೂ ಸಹ ಎಲ್ಲ ಎಪಿಸೋಡಲ್ಲೂ ಅಷ್ಟು ಕಿತ್ತಾಡಿಕೊಂಡರೂ ಸಹ ಅವುಗಳಿಗೆ ಪರಸ್ಪರರ ಬಗ್ಗೆ ಸ್ನೇಹ ಇತ್ತು. 1975ರಲ್ಲಿ ಏರಾದ ಒಂದು ವಿಶೇಷ ಸಂಚಿಕೆಯಲ್ಲಿ ಇವೆರಡು ಅತ್ಯಾಪ್ತ ಸ್ನೇಹಿತರಾಗಿ ವರ್ಲ್ಡ್ ಟೂರ್ ಹೋಗುವ ಅನಿಮೇಷನ್ ಮಾಡಲಾಗಿತ್ತು. ಅಮೆರಿಕಾದಲ್ಲಿ ಒಂದು ಸಾಂಪ್ರದಾಯಿಕ ಕ್ರಿಸ್ಮಸ್ ಕಾಕ್ ಟೇಲ್ ಒಂದಕ್ಕೆ ಎ ಟಾಮ್ ಅಂಡ್ ಜೆರ್ರಿ ಎಂದು ಹೆಸರಿಡಲಾಗಿದೆ. ಇದನ್ನ ಎಗ್ನಾಗ್ ಹಾಗೂ ರಮ್ನಿಂದ ತಯಾರಿಸಲಾಗಿದೆ. ಇದನ್ನ ಪಿಯರ್ಸ್ ಏಗನ್ ಎಂಬ ಲೇಖಕ ಮೊದಲ ಬಾರಿಗೆ ಪರಿಚಯಿಸಿದ್ದ. ಆರಂಭದಲ್ಲಿ ಅಂದರೆ 1940ರ ಕೊನೆಯಲ್ಲಿ ಪ್ರಖ್ಯಾತ ಸ್ಟುಡಿಯೋ ಆದ ಎಂಜಿಎಂನ ಮುಖ್ಯಸ್ಥರು ಈ ಶೋ ನಿಲ್ಲಿಸುವಂತೆ ಹೇಳಿದ್ರು. ಆದರೆ 1941ರಲ್ಲಿ ಮೊದಲ ಬಾರಿಗೆ ಇದು ಆಸ್ಕರ್ ನಾಮಿನೇಷನ್ ಪಡೆದಾಗ ಇದನ್ನ ಮುಂದುವರಿಸುವಂತೆ ಕೇಳಿಕೊಳ್ಳಲಾಯಿತು. ಇದು ಒರಿಜಿನಲ್ ಆಗಿ ಅಮೆರಿಕಾದ ಶೋ ಆಗಿದ್ರೂ ಸಹ ಮುಂದೆ 1960ರ ದಶಕದಲ್ಲಿ ಬಹುಕಾಲದವರೆಗೂ ಇದನ್ನ ಯುರೋಪ್ನ ಜೆಕೋಸ್ಲೋವಾಕಿಯಾದಲ್ಲಿಯೇ ಕ್ರಿಯೇಟ್ ಮಾಡಲಾಗಿತ್ತು. ಆ ಸಮಯದಲ್ಲಿ ಚೆಕ್ನ 13 ಇದರ ಎಪಿಸೋಡ್ಗಳು ಏರಾಗಿದ್ದವು. ಇವುಗಳ ಅನಿಮೇಷನ್, ಧ್ವನಿ, ಮ್ಯೂಸಿಕ್ ಹಾಗೂ ಪಾತ್ರಗಳ ಸ್ವರೂಪ ಇವೆಲ್ಲ ಅಮೆರಿಕನ್ ಕಾರ್ಟೂನ್ಗಿಂತ ಗಮನಾರ್ಹವಾಗಿ ಭಿನ್ನವಾಗಿತ್ತು. 1955ರಲ್ಲಿ ಇದರ ಪೇಕೋಸ್ ಪೆಸ್ಟ್ ಎಂಬ ಎಪಿಸೋಡ್ ಪ್ರಸಾರವಾಗಿತ್ತು. ಇದರಲ್ಲಿ ಜೆರಿಯ ಅಂಕಲ್ ಗಿಟಾರ್ ಬಾರಿಸಿಕೊಂಡು ಬರುವ ದೃಶ್ಯವಿತ್ತು. ಬಹಳ ದಿನಗಳ ನಂತರ ಜೆರಿಯ ನಿವಾಸಕ್ಕೆ ಬರುವ ಅದರ ಅಂಕಲ್ ಪೇಸೋ ಟಾಮ್ ಬೆಕ್ಕನ್ನ ಆಗಾಗ ಕಿತ್ತು ಹೋಗ್ತಿದ್ದ ತನ್ನ ಗಿಟಾರ್ ಸ್ಟ್ರಿಂಗ್ಗಾಗಿ ಟಾಮ್ನ ವಿಸ್ಕರ್ ಅಥವಾ ಅದರ ಮೀಸೆಯ ಕೂದಲನ್ನ ಕೇಳಿ ಕಾಟ ಕೊಡ್ತಿದ್ದ ಸೀನ್ಗಳೆಲ್ಲ ಅತ್ಯಂತ ಮನರಂಜನೀಯವಾಗಿದ್ದವು. ಹಾಡಿನ ಶೋಕಿ ಇದ್ದ ಅಂಕಲ್ ಪೇಸೋ ಇದರಲ್ಲಿ ಆಗಾಗ ಹಾಡ್ತಾ ಇದ್ದ ಕ್ರ್ಯಾಮ್ ಬೋನ್ ಸಾಂಗ್ ಆಗ ಸಖತ್ ಸದ್ದು ಮಾಡಿತ್ತು. ಈ ಸಾಂಗ್ನ ಮೂಲ 1549ರ ಇಸವಿಗೆ ಹೋಗುತ್ತದೆ. ಇದನ್ನ 1941ರಿಂದಲೂ ಸಹ ಸ್ಟೇಜ್ ಶೋ ಹಾಗೂ ಸಿನಿಮಾಗಳಲ್ಲೂ ಸಹ ಬಳಸಿಕೊಳ್ಳಲಾಗಿದೆ. ಈ ಹಾಡಿನ ಒರಿಜಿನಲ್ ಬ್ಯಾಂಡ್ ಸೆಟ್ ಟೀಮ್ ಬೇರೆಯೇ ಇತ್ತು. ಆದರೆ ಈ ಹಾಡು ಟಾಮ್ ಅಂಡ್ ಜೆರಿಯ ಎಪಿಸೋಡ್ನಿಂದಲೇ ಜಗತ್ ವಿಖ್ಯಾತಿ ಪಡೆದಿತ್ತು. ಇಂದಿಗೂ ಸಹ ಈ ಹಾಡಿನ ಡಿಜೆ ಮಿಕ್ಸಿಂಗ್ ಹಾಗೂ ಇದರ ಇತರೆ ಅನುಕರಣ ಪ್ರತಿಗಳು ಸೃಷ್ಟಿಯಾಗುತ್ತಲೇ ಇವೆ. ಆದರೆ ಅವ್ಯಾವೂ ಸಹ ಆ ಎಪಿಸೋಡ್ನಷ್ಟು ಫೇಮಸ್ ಆಗಿಲ್ಲ, ಆಗಲೂ ಸಾಧ್ಯವಿಲ್ಲ. ಟಾಮ್ ಅಂಡ್ ಜೆರಿಗಳು ಮಾತನಾಡಬಲ್ಲ ಪಾತ್ರಗಳೇ ಆಗಿದ್ದರೂ ಸಹ ಅವುಗಳ ಸುದೀರ್ಘ ಪಯಣದಲ್ಲಿ ಅವು ಬಹುವಾಗಿ ಮೌನದಿಂದಲೇ ಇದ್ದವು. ಎಲ್ಲೋ ಕೆಲವೇ ಕೆಲವು ಎಪಿಸೋಡ್ಗಳಲ್ಲಿ ಅವುಗಳಿಗೆ ಧ್ವನಿ ನೀಡಲಾಗಿದೆ. ಈ ಶೋನ ಕೊನೆಯ ಎಪಿಸೋಡ್ನಲ್ಲಿ ಅವೆರಡೂ ಸಹ ಹತಾಶೆಯಿಂದ ತಮ್ಮ ಪ್ರಾಣ ತಾವೇ ಬಿಡುವಂತೆ ಚಿತ್ರಿಸಲಾಗಿತ್ತು. ಹಾಗೂ ಇದು 1992ರಲ್ಲಿ ಏರಾಗಿತ್ತು. ಇದರಲ್ಲಿ ಟ್ರೈನ್ ಹಳಿಯ ಮೇಲೆ ಬೇಸರದಿಂದ ಕೂರುವ ಅವು ಸಾಯುವ ಹಾಗೆ ತೋರಿಸಿದ್ದರು. ಈವರೆಗೂ ಈ ಶೋ ಒಟ್ಟು 13 ಸಲ ಆಸ್ಕರ್ಗೆ ಆಯ್ಕೆಯಾಗಿದೆ. ಇಷ್ಟು ಸಲ ಬೇರೆ ಯಾವುದೇ ಶೋ ಅಥವಾ ಸಿನಿಮಾ ಕೂಡ ಆಸ್ಕರ್ಗೆ ನಾಮಿನಿ ಪಡೆದಿಲ್ಲ. ಈ ಶೋ ಬಗ್ಗೆ ಎಷ್ಟೇ ಹೇಳಿದರೂ ಸಹ ಕಡಿಮೆಯೇ. ಇದರ ಎಲ್ಲ ಎಪಿಸೋಡ್ಗಳು ಸಹ ತುಂಬಾ ಚೆನ್ನಾಗಿವೆ. ನಿಮ್ಮಲ್ಲಿ ಯಾರೆಲ್ಲ ಬಾಲ್ಯದ ಈ ಮೆಮೊರಿ ಈಗ ಮಿಸ್ ಮಾಡಿಕೊಳ್ತಿದ್ದೀರಾ? ಈಗಲೂ ಸಹ ಈ ಶೋ ನೋಡಿದಾಗ ಜೀವನದ ಎಷ್ಟೋ ಯೋಚನೆಗಳು ಮರೆಯಾಗುತ್ತವೆ. ನಮಗೂ ಸಹ ಆ ಜೆರಿ ಅಥವಾ ಟಾಮ್ ತರಹದ ಯಾವುದಾದರೂ ಸಂಗಾತಿ ಅಥವಾ ಸ್ನೇಹಿತರಿರಬೇಕೆಂದು ನಿಮಗೆ ಅನ್ಸೋದುಂಟಾ? ಅವುಗಳ ರೀತಿಯೇ ನಮಗೂ ಸಹ ಯಾವುದೇ ಸ್ಟ್ರೆಸ್ ಇರದ ಜಾಲಿ ಲೈಫ್ ಬೇಕಿತ್ತೆಂದು ಬಯಸುವವರು ಎಷ್ಟೋ ಜನರಿರಬಹುದು. ಕೆಲಸಕ್ಕೆ ಬಾರದ ಯಾವುದೋ ಲಾಜಿಕ್ ಅಥವಾ ಸಂದೇಶ ಇರದ ಹಿಂಸಾತ್ಮಕ ಸಿನಿಮಾಗಳನ್ನ ನೋಡಿ ತಲೆಕೆಡಿಸಿಕೊಳ್ಳುವ ಬದಲು ಇಂತಹ ಯಾವುದೇ ಪ್ರಚೋದಕ ಅಂಶವಿರದ ಶುದ್ಧ ಮನರಂಜನೆ ನೀಡುವ, ಹೃದಯಂತರಾಳದಿಂದ ನಗು ತರಿಸುವ ಟಾಮ್ ಅಂಡ್ ಜೆರಿ ಶೋ ನೋಡೋದು ಎಷ್ಟೋ ಮಟ್ಟಿಗೆ ಉತ್ತಮ ಎನ್ನಬಹುದು. ಈ ಶೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹಾಗೂ ಇದರ ಯಾವ ಎಪಿಸೋಡ್ ನಿಮ್ಮ ಫೇವರೇಟ್ ಎಂಬ ಬಗ್ಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.